ಇದು ದೇಶೀಯ ಕ್ರೀಡೆ. ಆಧುನೀಕರಣದ ಭರದಲ್ಲಿ ಆ ಕ್ರೀಡೆ ದಿನದಿಂದ ದಿನಕ್ಕೆ ಕಣ್ಮರೆಯಾಗ್ತಾ ಇದೆ. ಆದ್ರೆ ಅದೇ ಕ್ರೀಡೆಯನ್ನ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಲು ಒಬ್ಬ ವ್ಯಕ್ತಿ ಪಣ ತೊಟ್ಟು ನಿಂತಿದ್ದು, ಅದರ ಭಾಗವಾಗಿ ಇದೀಗ ದೇಶವೇ ತಿರುಗಿ ನೋಡುವಂತೆ ಆ ಕ್ರೀಡೆ ಹಬ್ಬವನ್ನಾಗಿ ಆಚರಿಸಲು ಸಜ್ಜಾಗಿ ನಿಂತಿದ್ದಾರೆ. ಅಷ್ಟಕ್ಕೂ ಯಾವುದು ಆ ಕ್ರೀಡೆ, ಎಲ್ಲಿ ನಡೆಯುತ್ತಿದೆ, ಸಿದ್ಧತೆ ಹೇಗ್ ನಡೀತಿದೆ ಎಂಬ ಮಾಹಿತಿ ಇಲ್ಲಿದೆ. ಒಂದೆಡೆ ಮಣ್ಣಿನ ಕುಸ್ತಿ ಸೆಣಸಾಟ ನಡೆಸಲು ಸಜ್ಜಾಗ್ತಾ ಇರುವ ಅಖಾಡ, ಇನ್ನೊಂದೆಡೆ ನೋಡಲು ಬರುವ ಕುಸ್ತಿ ಪ್ರೇಮಿಗಳಿಗೆ ಸಜ್ಜಾಗ್ತಾ ಇರುವ ಹಾಸನದ ವ್ಯವಸ್ಥೆ, ಮತ್ತೊಂದು ಕಡೆ ಕುಸ್ತಿ ಪೈಲ್ವಾನರಿಗೆ ಸ್ವಾಗತಿಸಲು ಸಿದ್ಧವಾಗ್ತಾ ಇರುವ ಭವ್ಯ ದ್ವಾರ. ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ಪಟ್ಟಣದ ಎಪಿಎಂಸಿ ಎದುರಿನ ಯಲ್ಲಪ್ಪ ನಾರಾಯಣ ನಾಕೋಜಿಯವರ ಜಮೀನಿನಲ್ಲಿ. ಮಾಜಿ ಸೈನಿಕ ರಾಜು ಪೆಳೋಜಿ ಕಳೆದ ಹದಿನಾರು ವರ್ಷಗಳಿಂದ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಬಂದಿದ್ದಾರೆ. ಸರ್ಕಾರದ ಯಾವುದೇ ಸಹಾಯವಿಲ್ಲದೆ ಸ್ವಂತ ಖರ್ಚಿನಲ್ಲಿ ದೇಶವೇ ತಿರುಗುವಂತೆ ಸುಮಾರು ಕೋಟಿ ವೆಚ್ಚದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕುಸ್ತಿ ಸ್ಪರ್ಧೆಯನ್ನ ಆಯೋಜಿಸುವ ಮೂಲಕ ದೇಶೀಯ ಕ್ರೀಡೆ ಉಳಿಸಲು ನಿರಂತರವಾಗಿ ಶ್ರಮಿಸುತ್ತಿದ್ದಾರೆ. ಜನವರಿ ಹದಿನೆಂಟರಂದು ಕುಸ್ತಿ ಪಂದ್ಯಾವಳಿ ಆರಂಭವಾಗ್ತಾ ಇದೆ. ಈಗಾಗಲೇ ಕಳೆದ ಒಂದೂವರೆ ತಿಂಗಳಿಂದ ಅಖಾಡ ಸಿದ್ಧತೆಯ ಕಾರ್ಯ ರಾಜು ಮಾರುತಿ ಪೆಳೋಜಿ ಸ್ನೇಹಜೀವಿ ಬಳಗದ ಸದಸ್ಯರಿಂದ ನಡೀತಾ ಇದೆ. ಇರಾನ್, ನೇಪಾಳ ಸೇರಿದಂತೆ ವಿವಿಧ ರಾಷ್ಟ್ರಗಳು ಕುಸ್ತಿಪಟುಗಳು ಸೇರಿದಂತೆ ರಾಷ್ಟ್ರ ಮಟ್ಟದ ಕುಸ್ತಿ ಪೈಲ್ವಾನ್ಗಳು ಭಾಗವಹಿಸಲಿದ್ದಾರೆ. ಇದರ ಮತ್ತೊಂದು ವಿಶೇಷ ಅಂದ್ರೆ ಮಹಿಳಾ ಕುಸ್ತಿಪಟುಗಳು ಭಾಗವಹಿಸಲಿದ್ದು ಅವರಿಗೂ ಬೇಕಾದ ಸಕಲ ವ್ಯವಸ್ಥೆ ಮಾಡಿಕೊಡ್ಲಾಗ್ತಾ ಇದೆ.
ರಾಜಕೀಯ ವ್ಯಕ್ತಿಯನ್ನ ಸಪೋರ್ಟ್ ತಗೊಳ್ಳದೆ, ಯಾವುದೇ ಬಿಸ್ನೆಸ್ ಮ್ಯಾನ್ ಅನ್ನ ಸಪೋರ್ಟ್ ತಗೊಳ್ಳದೆ ರಾಜು ಪೇಜೋಳಿ ಇಡೀ ಕರ್ನಾಟಕಕ್ಕೆ ಬೆಂಬಲವಾಗಿ ನಿಂತು ಇಡೀ ದೇಶಕ್ಕೆ ಕರ್ನಾಟಕ ಹೇಗಿದೆ, ಕರ್ನಾಟಕದ ಮಣ್ಣು ಹೇಗಿದೆ, ಮುಂಬರುವ ಸಮಯಗಳಲ್ಲಿ ಕರ್ನಾಟಕ ಸರ್ಕಾರ ನಮಗೆ ಬೆಂಬಲ ಕೊಡಬೇಕು, ಕುಸ್ತಿ ಹಬ್ಬಗಳನ್ನ ವರ್ಷ ಮಾಡಬೇಕು. ನಮ್ಮ ಯುವ ಪೀಳಿಗೆ ಏನ್ ಒಂದು ಹರಿಯಾಣ, ಭಾರತ ದೇಶದಲ್ಲಿ ಹರಿಯಾಣ ಇವತ್ತು ಪಾಯಿಂಟ್ ಆಗಿ ನೋಡ್ಕೊಳ್ತಾರೆ ಕುಸ್ತಿಯಲ್ಲಿ, ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ನಾವು ಪಾಯಿಂಟ್ ಆಗಿ ಹಳಿಯಾಳವನ್ನ ನೋಡ್ಕೊಳ್ತೀವಿ. ಈ ಹಳಿಯಾಳ ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರದಲ್ಲಿ ಮಿಂಚಬೇಕು. ನಮ್ಮ ಕರ್ನಾಟಕ ಇಡೀ ದೇಶದಲ್ಲಿ ಮಿಂಚಬೇಕು. ಮುಂಬರುವ ಸಮಯಗಳಲ್ಲಿ ಕರ್ನಾಟಕದಲ್ಲಿ ಕಾಮನ್ವೆಲ್ತ್ ಏಷ್ಯನ್ ಮೆಡಲಿಸ್ಟ್ ಕುಸ್ತಿ ಸಲುವಾಗಿ ಬರ್ಬೇಕಂತ ಹೇಳಿ ಇಂಥ ಒಂದು ದೊಡ್ಡ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ಎರಡ್ ನೂರ ಐವತ್ತು ಕುಸ್ತಿ ಪಟುಗಳು ಭಾಗ ಆಗ್ತಾ ಇದ್ದಾರೆ. ಇದರಲ್ಲಿ ಲೇಡೀಸ್ ಕೂಡ ಕುಸ್ತಿ ಇದಾವೆ. ಟೋಟಲ್ ಐವತ್ತರಿಂದ ಅರವತ್ತು ಮಹಿಳಾ ಕುಸ್ತಿ ಪಟುಗಳು ಬರ್ತಾ ಇದ್ದಾರೆ.
ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಳಿಯಾಳ ತಾಲೂಕಿನಲ್ಲಿ ಪೈಲ್ವಾನರದ ಒಂದು ಗಂಡು ಮೆಟ್ಟಿನ ಸ್ಥಳ. ಮೊದಲಿಂದ ಯಾವ ಹಳ್ಳಿಯೊಳಗೂ ಕುಸ್ತಿ ಗರಡಿ ಮನೆ ಇಲ್ಲ ಅಂತ ಇಲ್ಲ, ಅಷ್ಟು ಒಂದು ಮಹತ್ವದ ಒಂದು ಇದು ಸ್ಥಾನ. ಹೀಗಿರುವಾಗ ಇಲ್ಲಿ ಅಗ್ನೇಲ್ ನಿಗ್ರೆ ಅವರು ಕರ್ನಾಟಕ ಕೇಸರಿ, ಶಂಕರ ಅಷ್ಟೇಕರ್ ಅವರು ಅವರು ಕರ್ನಾಟಕ ಕೇಸರಿ, ಇಲ್ಲೇ ಒಲಿಂಪಿಕ್ದಲ್ಲಿ ಹೋಗುವಂತವರು ಕೆಲವರು ಇದ್ದಾರೆ ಇದ್ದಾರೆ ಹಿಂದೆ. ಈ ಎಲ್ಲ ವ್ಯವಸ್ಥೆ ಇರಲಿಕ್ಕಿಲ್ಲ ಅವಾಗ, ಈಗ ಈಗ ಬರ್ತಾ ಇದೆ. ಆದರೂ ಈಗ ಪೇಜೋಳಿ ಅನ್ನೋರು ಮಾಡ್ತಾ ಇದಾರಲ್ಲ ಈ ಒಂದು ಕ್ರೀಡಾಂಗಣ, ಇದು ಸತತವಾಗಿ ಉಳಿಯುವಂತ ಕ್ರೀಡಾಂಗಣ ಇದು. ಅದು ಇದು ಇದನ್ನ ಆದ್ರೂ ಇದು ಹೋಗೋದಿಲ್ಲ ಮನಸ್ಸಿನಾಗಿಂದ ಯಾರ್ದು. ಕಂಡು ಕೇಳಿ ಅರಿಯದ ಇದು ಒಂದು ಹಳಿಯಾಳ ತಾಲೂಕಿನಲ್ಲಿ ಆಗುವಂತ ಕುಸ್ತಿ ಕಲೆ. ಯಾಕಂದ್ರೆ ಈ ಕಲೆಗೆ ಇಷ್ಟು ಒಂದು ಮಹತ್ವ ಇದೆ. ಮೊದಲಿಂದ ರಾಜ ಮಹಾರಾಜರು ಕೂಡ ಈ ಕುಸ್ತಿ ಕಲೆಯನ್ನು ಹಿಡ್ಕೊಂಡು ಬಂದಾರೆ, ಅವರು ಬೆಳೆಸಿದ್ದಾರೆ, ಉಳಿಸಿದ್ದಾರೆ. ಆ ಆದ್ರೂ ನಾವು ಬೆಳೆಸಬೇಕು, ಉಳಿಸಬೇಕು ಅನ್ನುವಂತ ಒಂದು ಛಲ ರಾಜು ಅನ್ನಾಗ ಇದೆ. ಹೀಗಿರಲಾಗಿ ಇಲ್ಲಿ ಮಾಡ್ತಾ ಇದ್ದಾರೆ. ಜನರಿಗೆ ನೋಡ್ಲಿಕ್ಕೆ ಒಂದು ಅವಕಾಶ ಸಿಗ್ತದ. ಆ ನಮ್ಮ ಹುಡುಗರು ನಮ್ಮ ಹಿಂಗ ಆಗ್ಬೇಕು, ಮುಂದೆ ಆಗ್ಬೇಕು, ಈ ಕಲೆಯನ್ನು ಉಳಿಸಬೇಕು, ಬೆಳೆಸಬೇಕು ಅನ್ನುವಂತ ಭಾವನೆ ಅವರಲ್ಲಿ ಎಲ್ಲ ಕುಸ್ತಿ ಪ್ರೇಮಿಗಳಲ್ಲಿ ಬರ್ತದೆ.
ಇನ್ನು ಈ ಕುಸ್ತಿ ಅಖಾಡದಲ್ಲಿ ಗೆಲ್ಲುವರಿಗಾಗಿಯೇ ಸುಮಾರು ಒಂದು ಕೋಟಿ ರೂಪಾಯಿ ಬೆಲೆಯ ಬಹುಮಾನಗಳನ್ನ ನೀಡಲಾಗ್ತಾ ಇದೆ. ಅದರಲ್ಲಿ ಪ್ರಥಮ ಬಹುಮಾನ ಥಾರ್ ಜೀಪ್, ದ್ವಿತೀಯ ಬಹುಮಾನ ಟ್ರ್ಯಾಕ್ಟರ್, ಇನ್ನುಳಿದಂತಹ ವಿಜೇತರ ಪೈಲ್ವಾನರಿಗೆ ಹತ್ತು ಬುಲೆಟ್ ದ್ವಿಚಕ್ರ ವಾಹನ, ಹತ್ತು ಹೀರೋ ಹೋಂಡಾ ಕಂಪನಿ ವಾಹನ, ಐದು ಸ್ಕೂಟಿಗಳನ್ನ ಬಹುಮಾನ ರೂಪವಾಗಿ ನೀಡ್ತಾ ಇದ್ದಾರೆ. ಈ ತರಹದ ಬಹುಮಾನಗಳನ್ನ ದೇಶ ಇತಿಹಾಸದಲ್ಲೇ ಕುಸ್ತಿ ಪಂದ್ಯಾವಳಿಗಳಲ್ಲಿ ಎಲ್ಲಿಯೂ ನೀಡಿಲ್ಲ ಎಂದು ಹೇಳಲಾಗ್ತಾ ಇದೆ.
ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ ತಾಲೂಕಿನಲ್ಲಿ ಒಂದು ಇತಿಹಾಸ ರಚನೆ ಮಾಡುವಂತ ಒಂದು ಕುಸ್ತಿ ಪಂದ್ಯಾವಳಿ ರಾಜು ಜನಸ್ನೇಹಿ ರಾಜು ಪೇಜೋಳಿ ಅವರ ನೇತೃತ್ವದಲ್ಲಿ ಇಲ್ಲಿ ಏರ್ಪಡಿಸಿದ್ದಾರೆ ಸರ್. ಮೊದಲನೇದಾಗಿ ಅಂದ್ರೆ ಅವರು ಇಷ್ಟು ದೊಡ್ಡ ಪ್ರೈಸ್ ಇಟ್ಟು ಕುಸ್ತಿ ಮಾಡೋದು ನಮ್ಮ ಇಂಡಿಯಾದಲ್ಲಿ ಮೊದಲ್ ಮೊದಲನೇ ಬಾರಿ ಇದು. ನಮ್ಮ ಭಾರತದಲ್ಲಿ ಮೊದಲನೇ ಬಾರಿ ಇಷ್ಟು ದೊಡ್ಡ ಪ್ರೈಸ್ ಇಟ್ಟು ಮಾಡಿದಾರೆ ಅಂದ್ರೆ ಮೊದಲನೇ ಬಾರಿ ಇಟ್ಟಿದ್ದಾರೆ ಸರ್. ಬೇರೆ ಕಡೆ ಇಟ್ಟಿದ್ದಾರೆ, ಒಂದು ಥಾರ್ ಇಟ್ಟಿದ್ದಾರೆ, ಟ್ರಾಕ್ಟರ್ ಇಟ್ಟಿರ್ಬೋದು. ಇವರು ಹತ್ತು ಬ್ಲೋಟ್, ಆಮೇಲೆ ಐದು ಸ್ಪ್ಲೆಂಡರ್, ಐದು ಸ್ಕೂಟಿ, ಆಮೇಲೆ ಒಂದು ಥಾರ್, ಒಂದು ಟ್ರಾಕ್ಟರ್ ಇಟ್ಟು ಮಾಡೋದು ನಮ್ಮ ಹಳಿಯಾಳ ತಾಲೂಕಿನಲ್ಲಿ, ನಮ್ಮ ಇಂಡಿಯಾದಲ್ಲಿನೇ ಮೊದಲನೇ ಟೈಮ್, ಫಸ್ಟ್ ಟೈಮ್ ಇದು ಸರ್ ಇದು.
ಮತ್ತೊಂದು ಏನಂದ್ರೆ ಇಲ್ಲಿ ಇದು ನ್ಯಾಷನಲ್ ಇಂಟರ್ನ್ಯಾಷನಲ್ ಇಂದ ಪೈಲ್ವಾನ್ ಬರ್ತಾರೆ ಸರ್. ಇಲ್ಲಿ ಇಂಟರ್ನ್ಯಾಷನಲ್ ಇರಾನ್ ಇಂದ ಬರ್ತಾ ಇದ್ದಾರೆ, ಆಮೇಲೆ ಹೊರಗು ದೂರ ದೂರಿಂದ ಪೈಲ್ವಾನ್ ಬರ್ತಾ ಇದ್ದಾರೆ. ಒಳ್ಳೊಳ್ಳೆ ಪ್ರೈಸ್ ಇದೆ. ಆಮೇಲೆ ಅರೇಂಜ್ಮೆಂಟ್ ತುಂಬಾ ಒಳ್ಳೆ ಅರೇಂಜ್ಮೆಂಟ್ ಮಾಡಿದ್ದಾರೆ ಸರ್. ಎಲ್ಲ ಕುತ್ಕೊಳ್ಳಿಕ್ಕೆ ಜನ ಕುತ್ಕೊಳ್ಳಿಕ್ಕೂ, ಆಮೇಲೆ ಕುತ್ಕೊಂಡು ನೋಡೋರು ಕುತ್ಕೊಂಡು ನೋಡೋರು ರ್ಯಾಕ್ ರ್ಯಾಕ್ ಮೇಲೆ ಕುತ್ಕೊಂಡು ನೋಡೋರ್ಗು ಅವ್ರಿಗೂ ಇದೆ. ಲೇಡೀಸ್ಗೂ ಒಳ್ಳೆ ಒಂದು ಇದು ಮಾಡ್ಕೊಟ್ಟಿದ್ದಾರೆ, ಕುತ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲಿ ಬೇರೆ ಕಡೆ ಲೇಡೀಸ್ಗೆ ಅವಕಾಶ ಇರೋದಿಲ್ಲ, ಇಲ್ಲಿ ನಮ್ಮ ಹಳಿಯಾಳದಲ್ಲಿ ರಾಜು ಪೆಜೋಳಿ ಅವರು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನೋಡ್ಲಿಕ್ಕೆ.
ಬಹಳ ಕಡಿಮೆ, ತುಂಬಾ ಕಡಿಮೆ. ಅಂದ್ರೆ ಕುಸ್ತಿ ಕಲೆ ಅನ್- ಅನ್ನೋದು ಅವ- ಮಾಸಿ ಹೋಗ್ತಾ ಇದೆ. ಅದಕ್ಕೋಸ್ಕರ ಈ ನಮ್ಮ ಕುಸ್ತಿಗೆ ಬೆಂಬಲವಾಗಿ ನಿಂತಿದ್ದಾರೆ ರಾಜಣ್ಣವರು. ಅಂದ್ರೆ ತುಂಬಾನೇ ತುಂಬಾ ಬೆ- ಬೆನ್ನೆಲುಬು ತರ ನಿಂತ್ಕೊಂಡು ಬಿಟ್ಟಿದ್ದಾರೆ. ಅವನು ಮಾಡಿ ಬೆಳೆಸೋಣ, ಕುಸ್ತಿ ಪೈಲ್ವಾನರಿಗೆ ಬೆಳೆಸೋಣ, ನಮ್ಮ ಹಳಿಯಾಳದಿಂದ ಒಲಿಂಪಿಕ್ಗೆ ಹೋಗ್ಲಿ, ಒಲಿಂಪಿಕ್ ಆಡ್ಲಿ, ಇಂಟರ್ನ್ಯಾಷನಲ್ ಲೆವೆಲ್ಗೆ ಬೆಳೀಲಿ ಹುಡುಗರು ಮಕ್ಕಳು. ಅದ ಅದಕ್ಕೆ ತುಂಬಾ ನಮ್ಮ ರಾಜು ಅಣ್ಣವರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಸಾಥ್ ಕೊಡ್ತಾ ಇದ್ದಾರೆ. ಅವರಿಗೆ ಜನನೂ ಸಾಥ್ ಕೊಡ್ಬೇಕು ಅಂತ ನಾನು ತುಂಬಾ ಇದ್ ಮಾಡ್ತಾ ಇದ್ದೇನೆ. ಪೇರೆಂಟ್ಸ್ ಮಕ್ಕಳಿಗೆ ಆ ಮೊಬೈಲ್ ನೋಡ್ತಾರೆ, ಇದ್ ನೋಡ್ತಾರೆ, ಅಲ್ಲಿ ಇಲ್ಲಿ ವಾಟ್ಸಪ್ ಇದು ಅದೆಲ್ಲ ಹಾಳಾಗೋಗಿದ್ದಾರೆ ಜನ. ಈಗ ಕುಸ್ತಿ ಅಂದ್ರೆ ಮರ್ತು ಹೋಗ್ಬಿಟ್ಟಿದ್ದಾರೆ. ಎಲ್ಲಿ ಎಷ್ಟೋ ಕಡೆ ಕುಸ್ತಿ ಜಾತ್ರೆಯಲ್ಲಿ ಕುಸ್ತಿ ಆಗ್ತಿತ್ತು, ಎಲ್ಲ ಕಡೆ ಕುಸ್ತಿಗಳು ಬಂದಾಗಿದ್ದಾರೆ. ಅಂತ ಕುಸ್ತಿನ ಚಾಲು ಮಾಡಿದವರು ನಮ್ಮ ರಾಜು ಅಣ್ಣನವರು. ಅಂದ್ರೆ ಅವ್ರಿಗೆ ಕುಸ್ತಿ ಅಂದ್ರೆ ತುಂಬಾ ಹುಚ್ಚು. ಅವರ ಅಪ್ಪ ಆಗ್ಲಿ ಅವರ ಅಪ್ಪ ಆಗ್ಲಿ ಮೊದ್ಲಿಂದಾನೇ ಕುಸ್ತಿ ಆಡಿ ಬಂದವರು, ಅವರು ಕುಸ್ತಿ ಆಡಿದ್ದಾರೆ. ಅಂದ್ರೆ ಅವ್ರಿಗೂ ನಾವು ನಾವು ಕುಸ್ತಿ ಆಡಿದವರು ಎಲ್ಲ ಒಂದ್ ಕಡೆಯಿಂದ ನಮ್ಗೆ ಅವರು ಸಪೋರ್ಟ್ ತುಂಬಾ ಸಿಗ್ತಾ ಇದೆ, ಬೆಂಬಲವನ್ನು ತುಂಬಾ ಸಿಗ್ತಾ ಇದೆ. ಈ ಈ ಇದು ಮಕ್ಕಳಿಗೆ ಒಂದು ಪಾಠ.
ಈ ಆಧುನಿಕ ಯುಗದಲ್ಲಿ ವಾಟ್ಸ್ಆಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಸೇರಿದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗ್ತಾ ಇರುವಂತಹ ಯುವ ಸಮುದಾಯಕ್ಕೆ ದೇಶಿ ಕ್ರೀಡೆ ಕುಸ್ತಿ ಬಗ್ಗೆ ರಾಜು ಪೆಜೋಳಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆ ಇಡ್ತಾ ಇರುವುದು ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ, ಧಾರವಾಡ ಸೇರಿದಂತೆ ಇಡೀ ರಾಜ್ಯ ರಾಜ್ಯದ ಕುಸ್ತಿ ಪ್ರೇಮಿಗಳು ಅತ್ಯಂತ ಆತ್ಮೀಯವಾಗಿ ಒಪ್ಪಿಕೊಳ್ಳುವಂತೆ ಮಾಡಿದೆ. ದೇಶೀಯ ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಬೇಕೆಂಬ ರಾಜು ಪೆಜೋಳಿ ಅವರ ಕನಸು ಕೈಗೊಳ್ಳಬೇಕೆಂದು ನಾವು ಕೂಡ ಹಾರೈಸೋಣ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.